ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ಹೇಳಕೊಟ್ಟಿರೋ ವಿಚಾರ ಏನು ಅಂದರೆ ದೊಡ್ಡಪತ್ರೆ. ನಿಮಗೆ ಗೊತ್ತಿರೋ ಹಾಗೆ ದೊಡ್ಡಪತ್ರೆ ಎಲ್ಲರಿಗೂ ಗೊತ್ತಿದೆ. ಇದು ದೊಡ್ಡಪತ್ರೆ ಎಲೆ ಎಲ್ಲರ ಮನೆಗಳ ಹತ್ರನೂ ಇರುತ್ತೆ, ಹಿತ್ತಲುಗಳಲ್ಲೇ ಇರುತ್ತೆ. ಇದು ನೈಸರ್ಗಿಕವಾಗಿ ಕೂಡ ಬೆಳೆದಿರುತ್ತೆ. ಇದು ದೊಡ್ಡಪತ್ರೆ ಹಿತ್ತಲುಗಳಲ್ಲಿ ಸಾಮಾನ್ಯವಾಗಿ ಬೆಳೆದಿರುತ್ತೆ, ಪಾಟ್ಗಳಲ್ಲಿ ಹಾಕ್ಕೊಂಡಿರ್ತಾರೆ, ಮನೆಗಳ ಹತ್ರ ಪಾಟ್ಗಳಲ್ಲಿ ಹಾಕ್ಕೊಂಡಿರ್ತಾರೆ. ಇದು ಹಚ್ಚ ಹಸಿರಾಗಿರುತ್ತೆ ಫ್ರೆಂಡ್ಸ್. ಇದು ನೋಡೋಕ್ಕೆ ಹಚ್ಚ ಹಸಿರಾಗಿ ಕಾಣಿಸುತ್ತೆ. ದಪ್ಪ ದಪ್ಪ ಎಲೆ ಇದು, ದಪ್ಪ ದಪ್ಪದಾಗಿ ಎಲೆ ಇರುತ್ತೆ ಇದು. ಮತ್ತು ಇದ್ರದ್ದು ವಾಸನೆ ಏನಿದೆ, ಇದ್ರದ್ದು ಘಮ ಮೂಗಿಗೆ ಬರುತ್ತೆ ಘಮ. ಇದು ಕೈಯಲ್ಲಿ ಏನಾದರೂ ಚಿವುಟ್ಬಿಟ್ರೆ ಅದರದ್ದು ವಾಸನೆ ಇರುತ್ತೆ ನೋಡಿ, ಅದಂತೂ ವಾಸನೆ ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಈ ದೊಡ್ಡಪತ್ರೆ. ಇದರದ್ದು ಎಲ್ಲ ಮಾಹಿತಿಗಳನ್ನ ನಾನು ನಿಮಗೆ ಹೇಳ್ತೀನಿ. ಇದು ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದು, ಅಡುಗೆಗೆ ಬಳಸ್ತಾರೆ ಹೆಚ್ಚಾಗಿ, ಇದನ್ನು ಮಕ್ಕಳಿಗೆ ಬಳಸ್ತಾರೆ ಫ್ರೆಂಡ್ಸ್. ಇದನ್ನು ದೊಡ್ಡವರು ಬಳಸ್ತಾರೆ, ಆದರೆ ಅತಿ ಹೆಚ್ಚಾಗಿ ಬಳಸೋದು ಮಕ್ಕಳಿಗೇನೆ. ಮತ್ತು ನಮ್ಮ ಈ ಭಾರತದಲ್ಲಿ ದಕ್ಷಿಣ ಭಾಗದಲ್ಲಿ ಈ ಆಂಧ್ರ ಪ್ರದೇಶ, ತೆಲಂಗಾಣ, ಕರ್ನಾಟಕ, ತಮಿಳುನಾಡು, ಕೇರಳ ಈ ಭಾಗಗಳಲ್ಲಿ ಜಾಸ್ತಿನೇ ಬಳಸ್ತಾರೆ ದೊಡ್ಡಪತ್ರೆನ, ತುಂಬ ಅತಿಯಾಗಿ ಬಳಸ್ತಾರೆ. ಎಸ್ಪೆಷಲಿ ಹೇಳಬೇಕು ಅಂದರೆ ಮಕ್ಕಳಿಗೆ ಜಾಸ್ತಿ ಬಳಕೆ ಇದೆ ಇದರದ್ದು, ದೊಡ್ಡಪತ್ರೆದು ಬಳಕೆ ಜಾಸ್ತಿ ಮಕ್ಕಳಿಗೆ ಇದೆ. ಅದನ್ನು ಹೇಳ್ತಾ ಹೋಗ್ತೀನಿ ನಾನು. ದಯವಿಟ್ಟು ನೀವು ವಿಡಿಯೋನ ಕೊನೆ ತನಕ ನೋಡಬೇಕು. ಇದರಲ್ಲಿ ನಾ ಹೇಳುವಂಥ ಮಾಹಿತಿ ಒಂದೊಂದು ಮಾಹಿತಿನೂ ತುಂಬ ಮುಖ್ಯವಾಗಿರುವಂಥದ್ದು. ನೀವು ಇದರಲ್ಲಿ ಯಾವುದಾದ್ರೂ ಮಾಹಿತಿಗಳನ್ನ, ಯಾವುದಾದ್ರೂ ವಿಚಾರನ ನೀವು ತಗೊಂಡು ನೀವು ಬಳಸ್ಕೋಬೋದು. ಅದರ ಅದರಿಂದ ಒಳ್ಳೆಯದೇ ಆಗುತ್ತೆ. ಒಳ್ಳೆ ವಿಚಾರಗಳನ್ನೇ ನಾನು ಹೇಳಿರ್ತೀನಿ. ಇದರಿಂದ ನೀವು ಎಲ್ಲ ಎಲ್ಲ ಮಾಹಿತಿನೂ ತಪ್ಪದೆ ಈ ವಿಡಿಯೋ ಪೂರ್ತಿ ತಪ್ಪದೆ ನೋಡಿ. ಅದರಲ್ಲಿ ನಾ ಹೇಳಿರೋ ಮಾಹಿತಿ ಎಲ್ಲ ಯೂಸ್ಫುಲ್ ಆಗುವಂಥ ಮಾಹಿತಿಗಳೇ, ಉಪಯುಕ್ತವಾದ ಮಾಹಿತಿಗಳೇ. ಮತ್ತು ಇದನ್ನು ನಾನು ಸುಮ್ಮ ಸುಮ್ಮನೆ ಹೇಳ್ತಾ ಇಲ್ಲ ಫ್ರೆಂಡ್ಸ್, ಇದನ್ನು ನಾವು ನಮ್ಮ ಮನೇಲಿ ಮಾಡ್ತೀವಿ. ನನ್ನ ಮ ನನ್ನ ಮಕ್ಳಿಗೆ ಇಬ್ರಿಗೂ ಮಾಡ್ತೀನಿ. ಮತ್ತು ನಮ್ಮ ತಾಯಿಯ ತಾಯಿ ದಿನ ಕೂಡ ಕುದಿಸ್ಕೊಂಡು ಕುಡಿತಾರೆ ಇದನ್ನು, ಆರೋಗ್ಯಕ್ಕೂ ಕುಡ್ ಕುಡಿತಾರೆ. ಮತ್ತು ನಾವು ಕೂಡ ಬಳಸ್ತೀವಿ ಇದನ್ನು. ಇನ್ನು ಹೇಳಿ ನಾನು ಮುಂದೆ ಹೇಳ್ತೀನಿ ಈಗ ಅದೇ ಥರ ಎಲ್ಲ ರೀತಿಯೂ ನಾವು ಬಳಸ್ತೀವಿ ಇದನ್ನು. ಈ ದೊಡ್ಡಪತ್ರೆ ಎಲೆನ ಹೀಗೆ ಬಳಸೋದ್ರಿಂದ ಎಷ್ಟು ಉಪಯುಕ್ತವಾಗಿದೆ, ಎಷ್ಟು ಆರೋಗ್ಯಕ್ಕೂ ಉಪಯೋಗ ಇದೆ ಇದರಿಂದ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ವಿಡಿಯೋ ನೋಡಿ. <laughs> ಈಗ ಸ್ಟಾರ್ಟ್ ಮಾಡ್ತೀನಿ ನೋಡಿ ಫ್ರೆಂಡ್ಸ್. ಫಸ್ಟು ನಾನು ಸ್ಟಾರ್ಟ್ ಮಾಡೋದೆ ಅಡುಗೆಗೆ ಯೂಸ್ ಮಾಡ್ತಾರೆ ಈ ದೊಡ್ಡಪತ್ರೆ ಎಲೆ. ಗೊತ್ತಿದೆಯಾ ನಿಮಗೆ? ಎಸ್ಪೆಷಲಿ ಕೇಳೇ ಕೇಳಿರ್ತೀರ ನೀವು. ದೊಡ್ಡಪತ್ರೆ ಅಂದ ತಕ್ಷಣ ಅಡುಗೆ ವಿಚಾರಕ್ಕೆ ಅಂದರೆ ತಂಬುಳಿ, ತಂಬುಳಿ ಮಾಡ್ತಾರೆ, ತುಂಬ ಕಡೆ ಮಾಡ್ತಾರೆ. ಈ ಮಲೆನಾಡು ಈ ಕಡೆ ಪ್ರದೇಶಗಳ ಕಡೆ ಎಲ್ಲ ತಂಬುಳಿ ಅಂತ ಜಾಸ್ತಿ ಮಾಡ್ತಾರೆ ಮಾಡ್ತಾರೆ ಈ ಉಡುಪಿ ಈ ಕಡೆ ಅವರು ಕೂಡ ಮಾಡ್ತಾರೆ. ಅವರು ತಂಬುಳಿ ಅಂತ ಜಾಸ್ತಿ ಅಡುಗೆ ಮಾಡಿ ಅಡುಗೆಗೆ ಬಳಸ್ತಾರೆ ಈ ದೊಡ್ಡಪತ್ರೆ ಎಲೆನ.
ಮತ್ತು ಚಟ್ನಿ ಕೂಡ ಮಾಡ್ತಾರೆ ಇದರಿಂದ. ಚಟ್ನಿ, ಈ ತಂಬುಳಿ ಅಥವಾ ಚಟ್ನಿನ ಬಿಸಿ ಬಿಸಿ ಅನ್ನಕ್ಕೆ, ರೊಟ್ಟಿಗೆ ಹಾಕೊಂಡು ತಿಂದರೆ ತುಂಬ ರುಚಿಯಾಗಿರುತ್ತೆ ಇದು. ಇದರ ಆರೋಗ್ಯ ರುಚಿಕರವಾದ ಅಡುಗೆ ಇದು. ದೊಡ್ಡಪತ್ರೆ ಎಲೆ ಇದು ಆರೋಗ್ಯಕ್ಕೆ ಅಲ್ಲದೇನೆ ಆಹಾರಕ್ಕೂ ಕೂಡ, ಆಹಾರ ಬಳಕೆಗೂ ಕೂಡ ತುಂಬ ರುಚಿಯಾದ ಎಲೆ ಸೊಪ್ಪು ಇದು. ನೀವು ಇದನ್ನು ಬಳಸಿ ತಂಬುಳಿ ಮಾಡ್ತಾರೆ, ಅದನ್ನು ಕೂಡ ನಾನು ವಿಡಿಯೋ ಮಾಡಿ ಹಾಕ್ತೀನಿ. ಚಟ್ನಿ ಹೇಗೆ ಮಾಡ್ತಾರೆ, ಅದರದ್ದು ತಂಬುಳಿ ಹೇಗೆ ಮಾಡ್ತಾರೆ ಅನ್ನೋದ್ರ ವೀಡಿಯೋನ ನೆಕ್ಸ್ಟು ನಾನು ನಿಮಗೆ ಅದು ಅಪ್ಲೋಡ್ ಮಾಡ್ತೀನಿ ಫ್ರೆಂಡ್ಸ್, ವಿಡಿಯೋ ಮಾಡಿ ಹಾಕ್ತೀನಿ. ಈಗ ನಾನು ಇದ್ರ ಬಗ್ಗೆ ಮಾಹಿತಿ ಮಾತ್ರನೇ ಹೇಳ್ತಾ ಇದ್ದೀನಿ. ಇದರಿಂದ ಉಪಯೋಗಗಳು ಮತ್ತು ಇದರಲ್ಲಿ ಸಿಗುವಂಥ ಔಷಧಿಯ ಗುಣಗಳು, ಈ ಮನೆಮದ್ದಾಗಿ ಯಾಕೆ ಬಳಸ್ತಾರೆ, ಇದನ್ನು ಅತಿಯಾಗಿ ಯಾಕೆ ಮನೆಮದ್ದಾಗಿ ಬಳಸ್ತಾರೆ ಅನ್ನೋದ್ರ ಬಗ್ಗೆನೇ ನಾನು ಹೇಳ್ತೀನಿ ಇವಾಗ. ಇನ್ನು ಅಡುಗೆ ವಿಚಾರ ರೆಸಿಪಿಗಳನ್ನ ನಾನು ಮುಂದೆ ಬರುವಂಥ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಮತ್ತು ಬಳಕೆಗೆ ಅಂತ ಹೇಳಿದ್ರೆ ಇದನ್ನು ಜಾಸ್ತಿ ಈ ಪಿತ್ತ ಪಿತ್ತಕೋಶ, ಇದು ಪಿತ್ತ ಆಗಿರುತ್ತೆ ನೋಡಿ, ಹೀಟಾಗಿರುತ್ತೆ, ಪಿತ್ತ ಪಿತ್ತ ಆಗ್ಬಿಟ್ಟಿದೆ ನನಗೆ ಅಂತ ಹೇಳ್ತಾರೆ ನೋಡಿ, ಅಂಥವರು ಈ ದೊಡ್ಡಪತ್ರೆ ಎಲೆನ ಚಟ್ನಿ ಮಾಡಿ ಅಥವಾ ತಂಬುಳಿ ಮಾಡಿ ಸೇವಿಸ್ತಾ ಬಂದರೆ ಅದು ಕ್ರಮೇಣ ಕಡಿಮೆ ಆಗಿಬಿಡುತ್ತೆ. ಆ ದೊಡ್ಡಪತ್ರೆ ಎಲೆ ಕ್ರಮೇಣ ಕಡಿಮೆ ಆಗುತ್ತೆ. ಮತ್ತು ಇದನ್ನು ವಿಟ ಇದರಲ್ಲಿ ವಿಟಮಿನ್ ಸಿ ಮತ್ತು ಫೈಬರ್ ಮತ್ತು ಕ್ಯಾಲ್ಶಿಯಂ ಗುಣ ಹೆಚ್ಚಾಗಿರುತ್ತೆ. ರೋಗ ನಿರೋಧಕ ಶಕ್ತಿ ಕೂಡ ಹೆಚ್ಚಾಗಿರುತ್ತೆ ಇದರಲ್ಲಿ. ಹಾಗಾಗಿ ದೊಡ್ಡಪತ್ರೆ ಎಲೆನ ಬಳಕೆ ಮಾಡಿ ನೀವು. ಇನ್ನೊಂದು ಏನಂದರೆ, ದೊಡ್ಡಪತ್ರೆ ಎಲೆಯಿಂದ ಅದನ್ನ ಸ್ವಲ್ಪ ಬಿಸಿ ಮಾಡಿ ಅದನ್ನು ಸ್ವಲ್ಪ ರಸ ಹಿಂಡ್ಕೊಂಡು ರಸ ತಕ್ಕೋಬೇಕು. ಸ್ವಲ್ಪ ಬಾಣಲಿಗೆ ಹಾಕಿ ಬಿಸಿ ಮಾಡಿದ್ರೆ ಸ್ವಲ್ಪ ಅದು ಕಲರ್ ಚೇಂಜ್ ಆಗುತ್ತೆ, ಸ್ವಲ್ಪ ಬಾಡುತ್ತೆ ಎಲೆ. ಅದನ್ನು ಅದನ್ನು ತಕ್ಷಣ ತಗೊಬಿಡಿ. ಬಿಸಿಲೇ ಒಂದು ಕಾಟನ್ ಬಟ್ಟೆ ತಗೊಂಡು ಅದನ್ನು ರಸ ಹಿಂಡ್ಕೊಂಡು ಆ ಬಿ ಆ ರಸಕ್ಕೆ ಒಂದು ಎರಡು ಒಂದೇ ಒಂದು ಎರಡೆರಡು ಹನಿ ಜೇನುತುಪ್ಪ ಸೇರಿಸ್ಕೊಂಡು ಕುಡೀರಿ. ಅದು ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಈ ಮತ್ತು ಈ ಮಲಬದ್ಧತೆ ಆಗಿರುತ್ತೆ ಗೊತ್ತಾ, ಮೋಷನ್ಗೆ ಹೋಗ್ತಾ ಇರಲ್ಲ, ಮೋಷನ್ ಟೈಟಾಗಿ ಹೋಗ್ತಾರೆ, ಮೋಷನೇ ಬರ್ತಾ ಇರಲ್ಲ, ಎರಡು ಮೂರು ದಿನ ಆಗಿರುತ್ತೆ ಮೋಷನೇ ಹೋಗಿಲ್ಲ ನಾನು ಅಂತ ಹೇಳ್ತಾರೆ. ಅಂಥವ್ರು ನಾ ಈಗ ಹೇಳಿದ್ನಲ್ಲ ರೆಸಿಪಿ, ಅದನ್ನು ಮಾಡಿ. ಈ ಎಲೆ ಬಾಡಿಸಿ ರಸ ತೆಗೆದು ಅದನ್ನು ಜೇನುತುಪ್ಪದಲ್ಲಿ ಕುಡಿತಾ ಬಂದರೆ ಮಲಬದ್ಧತೆ ಕಡಿಮೆ ಆಗುತ್ತೆ ಇದರಿಂದ. ಮತ್ತು ಇದೇ ನಾನು ಹೇಳಿದ್ನಲ್ಲ ಆಗಲೇ, ಕಾಮಾಲೆ ಕಾಮಾಲೆ ರೋಗ ಮತ್ತು ಪಿತ್ತಕೋಶ ಪಿತ್ತ ಇರೋರು, ಪಿತ್ತಕೋಶದಲ್ಲಿ ಏನೋ ತೊಂದರೆ ಇರೋರು ಕೂಡ ಇದನ್ನು ಬಳಸ್ಬೋದು. ಇದನ್ನು ಈಗ ಹಾಗೆ ಹಾಗೆ ತಿಂತಾರೆ, ಖಾಲಿ ಹೊಟ್ಟೆಲಿ ಆ ಎಲೆನ ಹಾಗೆ ಸೇವಿಸ್ಬೋದು, ಜಗದು ತಿನ್ಬೋದು. ಹಾಗೆ ತಿನ್ನೋಕ್ಕಾಗಲ್ಲ ಅಂದವರು ಸ್ವಲ್ಪ ಒಂದು ಒಂದೇ ಒಂದು ಕಲ್ಲುಪ್ಪು, ಒಂದು ಅಥವಾ ಎರಡು ಕಲ್ಲುಪ್ಪು ಕಲ್ಲುಪ್ಪಿನ ಸೇರಿಸ್ಕೊಳ್ರಿ. ಸೇರಿಸ್ಕೊಂಡು ತಿಂತಾ ಬನ್ನಿ. ನಿಮಗೆ ಕ್ರಮೇಣ ಇದ್ರ ಗುಣ, ಇದು ಪ್ರ ಪರಿಣಾಮ ತುಂಬ ಚೆನ್ನಾಗಿ ಗೊತ್ತಾಗುತ್ತೆ. ತಿಂತಾ ಬರಬೇಕು ನೀವು, ಬಿಟ್ಬಿಡೋದಲ್ಲ ಫ್ರೆಂಡ್ಸ್, ಇದನ್ನು ಮಾಡಬೇಕು ನೀವು. ಮಾಡಿ ನೋಡಿ ಇದನ್ನು, ನಿಮಗೆ ಎಷ್ಟು ಒಳ್ಳೆ ಪರಿಣಾಮವಾಗಿ ಇದು ಬೀರಿರುತ್ತೆ ಗೊತ್ತಾ, ಅರಿಶಿಣದ ಕಾಮಾಲೆ ಅಂತಾರೆ ಗೊತ್ತಾ, ಅರಿಶಿನ ಅರಿಶಿಣಕ್ಕೆ ಕಾಣ್ತಾ ಇರ್ತಾರೆ, ಕಣ್ಣೆಲ್ಲ ಅರಿಶಿನ ಕಾಣ್ತಾ ಇರುತ್ತೆ, ಮೈಯೆಲ್ಲ ಅರಿಶಿನ ಅರಿಶಿನ ತಿರುಗ್ಬಿಟ್ಟಿರುತ್ತೆ. ಆ ಥರದವರು ಇದನ್ನು ಮಾಡಿ ಫ್ರೆಂಡ್ಸ್. ಇದನ್ನು ಇದನ್ನು ತುಂಬ ಒಳ್ಳೆ ಪರಿಣಾಮ ಇದು, ತುಂಬ ಉತ್ತಮವಾದ ಮನೆಮದ್ದು ಇದು. ಅರಿಶಿಣದ ಕಾಮಾಲೆ ಇದ್ದವರು ಅದು ಫುಲ್ ಎಲ್ಲೋ ಎಲ್ಲೋ ಆಗಿರೋ ಸ್ಕಿನ್ನು ಇದೆಲ್ಲ ಕಡಿಮೆ ಆಗಿ ಅದು normal tone, normal skin tone ಆಗುತ್ತೆ ಇದು. ದಯವಿಟ್ಟು ಮಾಡಿ ಇದನ್ನು. ಇದನ್ನು ಜಗದು ತಿನ್ನಿ, ಇಲ್ಲಾಂದರೆ ಹಾಗೆ ತಿನ್ನೋಕ್ಕಾಗಲ್ಲ ಅನ್ನೋರು ಒಂದು ಅರಳು ಉಪ್ಪು ಸೇರಿಸ್ಕೊಂಡು ತಿನ್ನಿ. ನನಗೆ ಉಪ್ಪಲ್ಲಿ ತಿನ್ನೋಕ್ಕಾಗಲ್ಲ ಅಂತ ಅಂತ ಹೇಳೋರು ಸ್ವಲ್ಪ ಬೆಲ್ಲ ಸೇರಿಸ್ಕೊಳ್ಳಿ ಎಲೆಗೆ, ಎಲೆ ಜೊತೆ ಸ್ವಲ್ಪ ಬೆಲ್ಲ ಸೇರಿಸ್ಕೊಂಡು ಜಗದು ತಿಂತಾ ಬನ್ನಿ ಆಯಿತಾ. ಇದು ಕ್ರಮೇಣ ಕಡಿಮೆ ಆಗುತ್ತೆ. ಈ ಥರದ್ದೆಲ್ಲ ನಾವು ಮಾಡಿದ್ದೀವಿ ಫ್ರೆಂಡ್ಸ್, ಮಾಡ್ತಿರ್ತೀವಿ ನಾವು. ನಮ್ಮ ಮನೆ ಹತ್ರ ದೊಡ್ಡ ಪತ್ರೆ ಎಲೆ ಎಷ್ಟೊಂದಿದೆ, ನೋಡ್ತಾ ಇದ್ದೀರಾ ನೀವು ಎಷ್ಟೊಂದಿದೆ. ಆದರೆ ಅದರದ್ದೇ ವಿಡಿಯೋ ಮಾಡಿದ್ದೀನಿ ನಾನು. ಅಷ್ಟು ದೊಡ್ಡದಾಗಿ ಎರಡು ಹಬ್ಬಿರುತ್ತೆ. ನಮ್ಮಮ್ಮ ಪಾಟಲ್ಲಿ ಕೂಡ ಹಾಕಿದ್ದಾರೆ, ಆ ಪಾಟಲ್ಲಿ ಚಿಕ್ಕದಾಗಿ ಬಂದಿದೆ. ಎಲೆಗಳೆಲ್ಲ ಬಿಡಿಸ್ಕೊಂಬಿಡ್ತೀವಿ, ಯೂಸ್ ಮಾಡ್ತಾ ಇರ್ತೀವಲ್ಲ, ಬಳಕೆಗೆ ಮಾಡ್ತಾ ಇರ್ತೀವಿ, ಹಾಗಾಗಿ ಬಿಡಿಸ್ಕೊಂಬಿಟ್ಟಿರ್ತೀವಿ. ಅದರಲ್ಲಿ ಎಲೆ ಕಡಿಮೆ ಆಗಿದೆ ಪಾಟಲ್ಲಿರೋದ್ರಲ್ಲಿ. ಈ ಹಿತ್ತಲಲ್ಲಿ ಹಾಕಿರೋದ್ರಲ್ಲಿ ತುಂಬ ದೊಡ್ಡದಾಗಿ ಹರಡ್ಕೊಂಡಿದೆ. ಅದಕ್ಕೇನು ಆರೈಕೆ ಬೇಡ ಫ್ರೆಂಡ್ಸ್, ಸ್ವಲ್ಪ ತಂಪಾಗಿರೋ ವಾತಾವರಣ ಇದ್ದರೆ ಸಾಕು, ಚೆನ್ನಾಗಿ ಬೆಳೆಯುತ್ತೆ ಅದು, ಚೆನ್ನಾಗಿ ಬೆಳೆಯುತ್ತೆ. ಮತ್ತು ಏನು ಅಂದರೆ, ನಾ ಇನ್ನೂ ಇದ್ರ ಬಗ್ಗೆ ಆರೋಗ್ಯಕ್ಕೆ ಸೇರಿಸ್ಬೇಕಾಗಿರೋದು, ಆರೋಗ್ಯಕ್ಕೆ ಸೇವನೆ ಬಗ್ಗೆ ಇನ್ನೊಂದಷ್ಟು ಮಾಹಿತಿ ಹೇಳ್ತೀನಿ. ಇದನ್ನು ಎಲೆನ ಸ್ವಲ್ಪ ಬಿಸಿ ಮಾಡಿಬಿಟ್ಟು, ನಾ ಹೇಳಿದ್ನಲ್ಲ ಆಗಲೇ, ಅದನ್ನು ಇದು ಪಿತ್ತಕ್ಕೆ ತೊಗೋಬೋದು. ಮತ್ತು ಇನ್ನೊಂದು ಏನೇ ಇದರ ದೊಡ್ಡದು ಉಪಯೋಗ ಅಂದರೆ, ಶೀತ ಆಗಿರುತ್ತೆ, ಕೆಮ್ಮಾಗಿರುತ್ತೆ, ದೊಡ್ಡವ್ರಿಗೆ ಆಗಿರುತ್ತೆ ಇದು, ದೊಡ್ಡವ್ರಿಗೆ ಆಗಿರುತ್ತೆ, ವಾಸಿನೇ ಆಗಿರೋದಿಲ್ಲ. ಹಾಸ್ಪಿಟಲ್ಗೆಲ್ಲ ತೋರಿಸಿರುತ್ತೆ ತೋರಿಸಿರ್ತಾರೆ, ಅವ್ರಿಗೆ ಕಡಿಮೆನೇ ಆಗೋದಿಲ್ಲ. ಅಂಥವ್ರು ಈ ಎಲೆನ ಬಿಸಿ ಮಾಡಿ ಸ್ವಲ್ಪ ಉಪ್ಪು ಮತ್ತು ಒಂದು ಕಾಳು ಮೆಣಸು ಎರಡೂ ಎಲೆನೇ ಸಮೇತ ದೊಡ್ಡವ್ರು ತಿನ್ಬೋದು ಇದನ್ನು. ಎಲೆನೇ ಸ್ವಲ್ಪ ಬಿಸಿ ಮಾಡಿರೋ ಎಲೆನ ಜಗದು ತಿಂದ್ಬಿಡಿ. ಇಲ್ಲ ಬಿಸಿ ಮಾಡ್ಕೊಂಡಿಲ್ಲ ಅಂದರೆ ಹಾಗೆ ಹಸಿ ಎಲೆನೇ ಜಗಿದು ಉಪ್ಪು ಮತ್ತು ಮೆಣಸನ್ನ ಜಗಿದು ತಿನ್ನಿ. ನೆಗಡಿ ಮತ್ತು ಶೀತ, ಕಫ ಕಟ್ಟಿದೆ, ಮೂಗು ಕಟ್ಕೊಂಬಿಟ್ಟಿದೆ, ಆ ಥರ ಇರೋರಿಗೆ ಎಷ್ಟು ಬೇಗ ಪರಿಣಾಮ ಬೀರುತ್ತೆ ಗೊತ್ತಾ? ಬೇಗನೆ ವಾಸಿಯಾಗುತ್ತೆ ಇದರಿಂದ, ಬೇಗ ಶೀತ ನಿವಾರಣೆ ಆಗುತ್ತೆ, ಕೆಮ್ಮು ಕಫ ಎಲ್ಲ ಕರಗುತ್ತೆ, ಅದು ಕರಗಿ ಮೋಷನ್ ಮೂಲಕ ಆ ಥರ ಹೊರಗಡೆ ಬರುತ್ತೆ. ಈ ಥರ ಮಾಡಿ. ಮತ್ತು ಏನಂದರೆ ಈ ಜ್ವರ ಬಂದಿರುತ್ತೆ ನೋಡಿ, ಅವ್ರಿಗೆ ಜ್ವರ ವಾಸಿ ಆಗ್ತಾ ಇರಲ್ಲ. ಈ ಎಲೆನ ಬಿಸಿ ಮಾಡಿ ಸ್ವಲ್ಪ ನೆತ್ತಿ ಮೇಲೆ ಇಡೋದ್ರಿಂದ ಆ ಜ್ವರ ಸ್ವಲ್ಪ ಕಡಿಮೆ ಆಗುತ್ತೆ. ಸ್ವಲ್ಪ ಹೀಟು ಜಾಸ್ತಿ ಆಗಿರುತ್ತೆ ನೋಡಿ, ಜ್ವರ ಜಾಸ್ತಿನೇ ಇದು ಹೀಟಾಗಿ ಬಿಸಿ ಆಗಿರುತ್ತೆ, ಆವಾಗ ಮೈ ಸ್ವಲ್ಪ ಶೀ ತಂಪಾಗುತ್ತೆ, ಸ್ವಲ್ಪ ಬಿಸಿ ಕಡಿಮೆ ಆಗುತ್ತೆ, ಹಾಗೂ ಜ್ವರ ಸ್ವಲ್ಪ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಮತ್ತು ನಾವು ಶೀತಕ್ಕೆ ಕೆಮ್ಮಿಗೆ ಜಾಸ್ತಿ ನಾವು ಇದನ್ನು ಬಳಸ್ತೀವಿ, ಮನೆ ಮದ್ದಾಗಿ ಬಳಸ್ತೀವಿ. ದೊಡ್ಡವರು ಈ ಥರ ತೊಗೊಳೋದ್ರಿಂದ, ಅವರು ಹಸಿಯಾಗಿ ತೊಗೊಳೋದ್ರಿಂದ ಉತ್ತಮ ಅದು. ಮತ್ತು ಜಗದು ಅಥವಾ ಸ್ವಲ್ಪ ಬಿಸಿ ಮಾಡಿ ತೊಗೊಳೋದು ಇನ್ನೂ ಉತ್ತಮ. ಮತ್ತು ಈ ದೊಡ್ಡಪತ್ರೆ ಎಲೆನ ಉಪ್ಪಿನ ಜೊತೆ ತಿಂದರೆ, ಖಾಲಿ ಹೊಟ್ಟೆಲಿ ಬೆಳಗ್ಗೆ ಬೆಳಗ್ಗೆನೆ ತಿಂದರೆ ಜೀರ್ಣಶಕ್ತಿ ಚೆನ್ನಾಗಾಗುತ್ತೆ. ನಾ ಹೇಳಿದ್ನಲ್ಲ, ಖಾಲಿ ಹೊಟ್ಟೆಲಿ ತೊಗೋಬೇಕು. ಇದೇನು ನಾವು ಯಾವುದೇ ಮನೆ ಮದ್ದು ಮಾಡಿದ್ರೂ ಸ್ವಲ್ಪ ಖಾಲಿ ಹೊಟ್ಟೆಲೇ ಮಾಡ್ಬೇಕು ಇದನ್ನು.
ಆಗಲೇ ನಮ್ಮ ದೇಹಕ್ಕಿದು ಹೊಂದೋದು, ನಮ್ಮ ದೇಹಕ್ಕೆ ಹಿಡಿಯೋದಿದು. ಇದರಿಂದ ಒಳ್ಳೆ ಒಳ್ಳೆ ಉಪಯೋಗ ಕೂಡ ನಮ್ಮ ದೇಹ ನಮ್ಮ ದೇಹದಿಂದ ನಾವು ನೋಡ್ಬೋದು, ಪರಿಣಾಮ ಬೀರುತ್ತೆ. ನಮ್ಮ ದೇಹದಲ್ಲಿ ಆಗೋ ಬದಲಾವಣೆಗಳು ನಮ್ಗೆ ಗೊತ್ತಾಗುತ್ತೆ. ಹಾಗಾಗಿ ಮತ್ತು ಈ ದೊಡ್ಡ ಪತ್ರೆ ಎಲೆನ ಸೇವನೆ ಮಾಡಿ, ಪಾಟ್ಗಳಲ್ಲಿ ಎಲ್ಲರೂ ನೀವು ಬೆಳೆಸಿ, ಕಿತ್ತು ಬಿಸಾಕಬೇಡಿ. ಪಾಟ್ಗಳಲ್ಲಿ ಹಾಕಿ ಮನೆ ಹತ್ರ ಎಲ್ಲರೂ ಈ ನೆಟ್ಕೊಳ್ಳಿ, ಗಿಡ ನೆಡಿ. ಹಿತ್ಲುಗಳಲ್ಲಿದ್ದರೆ ಹಿತ್ಲುಗಳಿದ್ದರೆ ಅವರು ಕೂಡ ಹಾಕ್ಕೊಳ್ಳಿ. ಮತ್ತು ಮಕ್ಕಳಿಗೆ ಈ ಉತ್ತಮವಾದ ಮನೆಮದ್ದು ಯಾಕೆಂದರೆ ಮಕ್ಕಳಿಗೋಸ್ಕರನೇ ಇದು ದೊಡ್ಡಪತ್ರೆ ಎಲೆ. ದೊಡ್ಡಪತ್ರೆ ಎಲೆಯಿಂದ ಅಷ್ಟಿಷ್ಟಲ್ಲ ಪ್ರಯೋಜನ ಫ್ರೆಂಡ್ಸ್. ಇದು ದೊಡ್ಡಪತ್ರೆಯಲ್ಲಿ ಇರುವಂಥ ಉಪಯೋಗಕಾರಿ ಗುಣಗಳು, ಔಷಧಿಯ ಗುಣಗಳು ಸಾಕಷ್ಟು ಉಪಯೋಗ ಮಕ್ಕಳಿಗೆ, ಸಣ್ಣ ಮಕ್ಕಳಿಗೆ, ಸಣ್ಣ ಪುಟ್ಟ ಮಕ್ಕಳಿಗೆ, ಎರಡು ತಿಂಗಳು, ಒಂದು ತಿಂಗಳು ಮಕ್ಕಳು, ಎರಡು ತಿಂಗಳು ಮಕ್ಕಳು, ಇಷ್ಟು ಚಿಕ್ಕ ಚಿಕ್ಕ ಮಕ್ಕಳಿಗೂ ಕೂಡ ನಾವು ಇದನ್ನು ಹಾಕ್ಬೋದು ಫ್ರೆಂಡ್ಸ್. ಮೂರು ತಿಂಗಳು ಮಕ್ಳಿಗೆ, ನಾಲ್ಕು ತಿಂಗಳು ಮಕ್ಕಳಿಗೆ ಎಲ್ರಿಗೂ ಇದನ್ನು ಬಳಸ್ಬೋದು ನಾವು. ಮತ್ತು ಏನು ಹೇಗೆ ಬಳಸೋದು ಗೊತ್ತಾ ಮಕ್ಕಳಿಗೆ, ಅದರ ಬಗ್ಗೆ ಮಾಹಿತಿನೇ ನಾನು ಹೀಗೆ ಹೇಳ್ತಾ ಇದ್ದೀನಿ, ದಯವಿಟ್ಟು ನೋಟ್ ಮಾಡ್ಕೊಳ್ಳಿ. ತಾಯಂದಿರ ಮಕ್ಕಳು, ಚಿಕ್ಕ ಪುಟ್ಟ ತ ಮಕ್ಕಳಿರೋ ತಾಯಂದಿರ ದಯವಿಟ್ಟು ಇದನ್ನು ನೋಟ್ ಮಾಡ್ಕೊಳ್ಳಿ, ಮಾಡಿ. ನಾನು ಇದನ್ನು ನನ್ನ ಮಕ್ಳಿಗೆ ಇಬ್ರಿಗೂ ಮಾಡಿದ್ದೀನಿ. ನನ್ನ ದೊಡ್ಡ ಮಗನಿಗೆ ನಾಲ್ಕು ವರ್ಷ, ಅವನಿಗೂ ಕೂಡ ನಾನು ಇದನ್ನೇ ಮಾಡ್ತೀನಿ, ಮನೆ ಮದ್ದನ್ನೇ ಫಸ್ಟ್ ಮಾಡೋದು ನಾನು. ನಂತರ ನಾನು ಬೇರೆ ಏನಾದರೂ ಪ್ರಿಕಾಷನ್ಸ್ ತೊಗೊಳ್ಳೋದು. ನನ್ನ ಮಗಳಿಗೆ ಈಗ ಪುಟ್ಟ ಮಗಳು, ಮೂರು ತಿಂಗಳು ಮಗಳು, ಅವಳಿಗೂ ಕೂಡ ನಾನು ಈ ಈ ಮನೆ ಮದ್ದನ್ನೇ ಮಾಡ್ತೀನಿ ನಾನು ಅವಳಿಗೆ. ಹಾಗಾಗಿ ನಾನು ನಿಮಗೂ ಹೇಳ್ತಾ ಇದ್ದೀನಿ ತಾಯಂದ್ರೆ, ದಯವಿಟ್ಟು ನೀವು ಇದನ್ನು ನೋಟ್ ಮಾಡ್ಕೊಳ್ಳಿ. ನಾ ಹೇಳಿರೋ ರೀತಿಯಾಗಿ ಕರೆಕ್ಟಾಗಿ ಫಾಲೋ ಮಾಡಬೇಕು ನೀವು. ಏನೋ ಹೇಳಿದ್ದಾರೆ ಮಾಹಿತಿನ, ಏನೋ ನಾನಿನ್ನೇನೋ ಮಾಡೋಣ ಅಂತ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ನಾ ಹೇಳಿರೋ ರೀತಿಯೇ ಮಾಡಿ. ಆ ರೀತಿಯೇ ಮಾಡಿದ್ರೇ ಒಳ್ಳೆ ಪರಿಣಾಮ ಬೀರೋದು. ನೀವು ಹಸಸಿಯಾಗಿ ಕೊಡೋದು, ಬರೀ ಇನ್ನೊಂದು ರೀತಿಯಾಗಿ ಮಾಡೋದು, ಆ ಥರ ಎಲ್ಲ ಮಾಡೋಕ್ಕೆ ಹೋಗ್ಬೇಡಿ. ಮಕ್ಳಿಗೆ ಅದು ಇನ್ನೂ ಜಾಸ್ತಿನೇ ಆಗ್ಬಿಡುತ್ತೆ ಕಫ. ಇವ್ರು ಹೇಳಿದ್ರು ತಡಿಯಪ್ಪ ನಾವು ಈ ಥರ ಮಾಡೋಣ ಆ ಥರ ಮಾಡೋಣ ಅಂತ ಅಂದ್ಕೊಂಡೆಲ್ಲ ಮಾಡೋಕ್ಕೆ ಹೋಗಬೇಡಿ ನೀವು. ಏನೇನೋ ನಾ ಹೇಳಿರೋ ರೀತಿ ಕರೆಕ್ಟಾಗಿ ನಾ ಹೇಳಿರೋ ಥರನೇ ಮಾಡಿ ನೀವು. ಯಾಕೆಂದರೆ ಮಕ್ಕಳು, ಪುಟ್ಟ ಪುಟ್ಟ ಮಕ್ಕಳು, ಅವ್ರು ತಡ್ಕೊಳ್ಳಲ್ಲ ಫ್ರೆಂಡ್ಸ್. ಅವರು ಪುಟ್ಟಾಣಿ ಮಕ್ಕಳು, ಪುಟ್ಟ ಪುಟ್ಟದೇ ಹೃದಯ, ಪುಟ್ಟ ಪುಟ್ಟದೇ ಶ್ವಾಸಕೋಶ, ಅವ್ರು ಪುಟ್ಟದೇ ದೇಹ ರಚನೆ ಅವ್ರದ್ದು. ಹಾಗಾಗಿ ಹೇಳ್ತಾ ಇದ್ದೀನಿ, ಅವ್ರಿಗೆ ತಡ್ಕೊಳ್ಳೋ ಶಕ್ತಿ ಇರಲ್ಲ. ಸ್ವಲ್ಪ ಸ್ವಲ್ಪನೇ ಕೊಡಬೇಕು ಏನು ಕೊಟ್ರು ಅವ್ರಿಗೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಇದನ್ನು ಹೇಗೆ ಬಳಸಬೇಕು ಮಕ್ಕಳಿಗೆ ಅನ್ನೋದ್ರ ಬಗ್ಗೆ ನಾನು ಇವಾಗ ಹೇಳ್ತೀನಿ, ದಯವಿಟ್ಟು ನೋಟ್ ಮಾಡ್ಕೊಳ್ಳಿ, ಹಾಗೆ ಫಾಲೋ ಮಾಡಿ. ಮಕ್ಕಳಿಗೆ ಈಗ ಶೀತ ಆಗ್ಬಿಟ್ಟಿರುತ್ತೆ ಒಂಥರ. ಇವಾಗೆಲ್ಲ ಈಗ ಡಿಸೆಂಬರು, ನವೆಂಬರ್, ಡಿಸೆಂಬರ್, ಜನವರಿ ಬಂತು ಅಂದರೆ ಚಳಿಗಾಲ, ಚಳಿಗಾಲ ಹಿಮ ಸುರಿತಾ ಇರುತ್ತೆ. ಮಕ್ಕಳು ಮನೇಲಿ ಸ್ವೆಟರ್ ಹಾಕಿ ಬೆಚ್ಚಗೆ ಸೇರ್ತಾರೆ, ಸಾಕ್ಸು, ಗ್ಲೌಸು, ಸ್ವೆಟರ್ ಎಲ್ಲ ಹಾಕಿರ್ತೀರ. ಆದರೂ ಮಕ್ಳಿಗೆ ಥಂಡಿ ಆಗ್ತಾ ಇರುತ್ತೆ, ಮೂಗು ಕಟ್ಕೋತಾ ಇರುತ್ತೆ, ಈ ಕೆಮ್ಮು ನೆಗಡಿ ಎಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ. ಈ ಸೀಸನ್ ಬಂದರೆ ಸಾಕು, ದೊಡ್ಡೋರ್ಗೂ ಅಷ್ಟೇ ಚಿಕ್ಕೋರ್ಗೂ ಅಷ್ಟೇ ನೆಗಡಿ, ಕೆಮ್ಮು, ಶೀತ, ಮೂಗು ಕಟ್ಕೊಳ್ಳೋದು ಎಲ್ರಿಗೂ ಕಾಮನಾಗಿ ಬಂದ್ಬಿಡುತ್ತೆ ಇದು.
ಹಾಗಾಗಿ ಮಕ್ಕಳಿಗೆ ಎಸ್ಪೆಷಲಿ ನಾವು ಕೇರ್ ಮಾಡ್ಕೋಬೋದು. ದೊಡ್ಡವ್ರು ನಾವು ಏನು ಬಂದರೂ ತಡ್ಕೋಬೋದು, ಅಥವಾ ನಾವು ಇನ್ನೇನಾದರೂ ಪ್ರಿಕಾಷನ್ ತೊಗೋಬೋದು. ಬಟ್ ಮಕ್ಕಳಿಗೆ ಮಾತ್ರ ನಾವು ಏನು ಮಾಡೋಕ್ಕಾಗಲ್ಲ, ರಿಸ್ಕೇ ತೊಗೊಳಕ್ಕಾಗಲ್ಲ ಫ್ರೆಂಡ್ಸ್. ನಾವು ಮನೆ ಮದ್ದನ್ನು ಮಾಡ್ತೀವಿ, ಇಲ್ವಾ ಹಾಸ್ಪಿಟ್ಲಿಗೆ ಎತ್ಕೊಂಡು ಕರ್ಕೊಂಡು ಹೋಗ್ತಾ ಇರ್ತೀವಿ. ಅಲ್ಲಿ ಒಂದು ಎರಡು ಮೂರು ಸಲ ಹೋಗ್ತೀವಿ, ಆದರೂ ಅಲ್ಲಿ ಕ್ಯೂರ್ ಆಗೋದೇ ಇಲ್ಲ ಹಾಸ್ಪಿಟಲ್ಗಳಲ್ಲಿ. ಕೆಲವು ಮಕ್ಳಿಗೆ ಹೊಂದ್ಕೊಳ್ಳುತ್ತೆ English medicine, Ayurvedic medicine, allopathy ಕೆಲವು ಮಕ್ಳಿಗೆ ಹೊಂದ್ಕೊಳ್ಳುತ್ತೆ. ಕೆಲವು ಮಕ್ಳಿಗೆ ಮನೆ ಮದ್ದಲ್ಲೇ ಗುಣ ಆಗ್ತಾರೆ. ಹಾಸ್ಪಿಟಲ್ಗಿಂತ ಮ ಹಾಸ್ಪಿಟಲ್ಗೆ ಹೋಗೋಕ್ಕಿಂತ ಮುಂಚೆ ಮನೆಯಲ್ಲೇ ಮಾಡಿ ಇದನ್ನು ಫಸ್ಟ್ ಮನೆಯಲ್ಲೇ ಮಾಡಿ, ಅದರಲ್ಲೇ ಸರಿ ಹೋಯಿತು ಅಂದರೆ ಅದಕ್ಕೆ ಅದು ಇಮ್ಯುನಿಟಿ ಪವರು ಚೆನ್ನಾಗಿ ಇರುತ್ತೆ ಮಕ್ಕಳಿಗೆ. ರೋಗ ನಿರೋಧಕ ಶಕ್ತಿನೂ ಹೆಚ್ಚಾಗುತ್ತಾ. ತಾಯಿ ಹಾಲಲ್ಲಿ ರೋಗ ನಿರೋಧಕ ಶಕ್ತಿ ಹೇಗಿರುತ್ತೋ ಹಾಗೆ ಕೂಡ ಈ ಗಿಡ ದೊಡ್ಡಪತ್ರೆ ಎಲೆಯಲ್ಲಿ ಕೂಡ ರೋಗ ನಿರೋಧಕ ಶಕ್ತಿ ಹೆಚ್ಚಾಗಿ ಇರುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಮಕ್ಕಳುಗಳಿಗೆ ಇದನ್ನು ಚೆನ್ನಾಗಿ ಬಳಕೆ ಮಾಡಿ, ಮನೆಮದ್ದಾಗಿ ಬಳಸಿ ನೀವು ಅಂತ ನಾನು ನಿಮಗೆ ಹೇಳ್ತೀನಿ ಫ್ರೆಂಡ್ಸ್. ಮಕ್ಕಳಿಗೆ ಏನಂದರೆ ನೆಗಡಿ ಆಗ್ಬಿಟ್ಟಿರುತ್ತೆ, ಈಗ ಮೂಗು ಕಟ್ಕೊಂಬಿಟ್ಟಿರುತ್ತೆ, ಕಫ ಶ್ವಾಸಕೋಶದಲ್ಲಿ ಲಂಗ್ಸಲ್ಲಿ ಕಫ ಸೇರ್ಕೊಂಡ್ಬಿಟ್ಟಿದೆ, ಗೊರ್ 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 ಅಂತ ಸೌಂಡ್ ಬರ್ತಾನೆ ಇರುತ್ತೆ ಉಸಿರಾಡಿದ್ರೆ ಅವರು. ಪ್ರತಿ ಉಸಿರಾಟದಲ್ಲೇ ಗೊರ್ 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 ಅನ್ನೋ ಸೌಂಡ್ ಕೇಳಿಸ್ತಾನೆ ಇರುತ್ತೆ. ಮಕ್ಳಿಗಿದು ಸಾಮಾನ್ಯವಾಗಿ ನಿಮ್ಗೆ ಗೊತ್ತೇ ಇರುತ್ತೆ, ಮಕ್ಳಿಗಿದು ಬಂದು ಈ ಥರ ಆಗೇ ಆಗುತ್ತೆ. ಆ ಥರ ಇರೋರು ಏನು ಮಾಡ್ತೀರಾ ಗೊತ್ತಾ, ಈ ದೊಡ್ಡಪತ್ರೆ ಎಲ್ಲ ತೊಗೊಂಡು ಸ್ವಲ್ಪ ಬಿಸಿ ಮಾಡಿ, ಪುಟ್ಟ ಪುಟ್ಟ ಮಕ್ಳು ಇರ್ತಾರೆ ನೋಡಿ, ಈಗ ಮೂರು ತಿಂಗಳು ನಾಲ್ಕು ತಿಂಗಳು ಮಕ್ಳು ಇರ್ತಾರೆ ನೋಡಿ, ಐದು ತಿಂಗಳು ಆರು ತಿಂಗಳು ಒಳಗಡೆ ಇರೋ ಮಕ್ಳುಗಳಿಗೆ, ಇವ್ರಿಗೆ ಸ್ವಲ್ಪ ಬಿಸಿ ಎಲೆನ ಬಿಸಿ ಮಾಡಿ, ಎಲೆ ಬಿಸಿ ಮಾಡಿಬಿಟ್ಟು ಸ್ವಲ್ಪ ಅದನ್ನು ಹಿಂಡ್ಕೊಳ್ಳಿ. ರಸ ಹಿಂಡ್ಕೊಂಡು ಸ ಒಂದೇ ಒಂದು ಹನಿ ಅಥವಾ ಎರಡು ಹನಿ ಅಷ್ಟೇ ಸಾಕು ಮಕ್ಕಳಿಗೆ, ಇಲ್ಲ ಒಂದು ಎರಡು ಒಂದು ಐದು ಐದು ಹನಿಯಷ್ಟು ಇದನ್ನು ಕೊಡಿ, ಒನ್ ಟೈಮ್ ಕೊಡಿ ದಿನಕ್ಕೆ. ಮತ್ತು ಇದನ್ನು ಕೊಡಿ, ಇದರಿಂದ ಕಡಿಮೆ ಆಗಲಿಲ್ಲ ಅಂತ ಅಂದರೆ ಮತ್ತು ಇದ್ರ ಜೊತೆಗೆ ಒಂದಷ್ಟು ಹೇಳ್ತೀನಿ ಆಯುರ್ವೇದಿಕ ಗಿಡಗಳನ್ನ, ಅದನ್ನು ಕೂಡ ನೀವು ಸೇರಿಸ್ಕೋಬಹುದು. ಇದನ್ನು ನನ್ನ ಮಗಳಿಗೆ ನಾನು ಮಾಡಿದ್ದೀನಿ, ನನ್ನ ಮಗನಿಗೂ ಮಾಡಿದ್ದೀನಿ ಫ್ರೆಂಡ್ಸ್. ನಾನು ಸುಮ್ಮ ಸುಮ್ಮನೆ ಹೇಳ್ತಾ ಇಲ್ಲ, ನಿಜವಾಗ್ಲೂ ನಾವು ಇದನ್ನು ಮಾಡಿದ್ದೀವಿ. ಹಾಗಾಗಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಮಾಹಿತಿಯನ್ನು ನಿಮ್ಮ ಹತ್ರ ಹಂಚ್ಕೋತಾ ಇದ್ದೀನಿ ಫ್ರೆಂಡ್ಸ್. ಇದನ್ನು ನನ್ನ ಮಗನಿಗೂ ಕೂಡ ಈ ಥರ ಮಾಡಿದ್ದೀನಿ. ಅವನಿಗೆ ಎಷ್ಟು ಬೇಗ ಕ್ಯೂರ್ ಆಗ್ತಾಯಿದ್ದ ಗೊತ್ತಾ, ಈ ಮನೆ ಮದ್ದು ಅವ್ನು ತುಂಬ ಒಳ್ಳೆ ಪರಿಣಾಮಕಾರಿಯಾಗಿ ವರ್ಕ್ ಆಗ್ತಾಯಿತ್ತು ಅವನಿಗೆ. ಎಷ್ಟು ಆಶ್ಚರ್ಯ ಆಗೋದು ನನಗೆ ಗೊತ್ತಾ. ನನ್ನ ಹಾಸ್ಪಿಟಲ್ ಕರ್ಕೊಂಡೋಗಿರೋದೇ ಕಡಿಮೆ ನನ್ನ ಮಗನಿಗೆ. ನನ್ನ injection B C G injection ಮತ್ತು ಪೆಂಟಾ ಆ ಇಂಜೆಕ್ಷನು, ಈ ಥರದ ಇಂಜೆಕ್ಷನ್ ಮೂರು ಇಂಜೆಕ್ಷನ್ ಮೂರುವರೆ ತಿಂಗಳವರೆಗೂ ಹಾಕ್ಸಿರೋದು ಬಿಟ್ಟರೆ ನಾನು ಕರ್ಕೊಂಡೋಗಿರೋದೇ ಅವನ್ನ ಒಂದು ವರ್ಷಕ್ಕೋ ಒಂದೂವರೆ ವರ್ಷಕ್ಕೋ ಕರ್ಕೊಂಡೋಗಿರೋದು. ಅಲ್ಲಿವರೆಗೂ ಈ ಥರ ಮನೆ ಮದ್ದೇ ಮಾಡ್ತಾಯಿದ್ದಿದ್ದು ನಾನು. ಅವ್ನು ತುಂಬ ಒಳ್ಳೆ ಪರಿಣಾಮ ಬೀರ್ತಾಯಿತ್ತು, ಬೇಗ ವಾಸಿ ಆಗ್ತಾಯಿತ್ತು ಅವನಿಗೆ, ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತಾ ಇತ್ತು, ಚೆನ್ನಾಗಿ ಆಗ್ಬಿಡ್ತಾ ಇದ್ದ ಅವನ್ನ. ನಾನು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಾ ಇರಲಿಲ್ಲ, ನಿಜವಾಗ್ಲೂ ನಾನು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾ ಇರಲಿಲ್ಲ ಅವನ್ನ. ಇವಾಗ ನನ್ನ ಮಗಳಿಗೆ ಇವಾಗಿನ್ನೂ ಪುಟ್ಟದಲ್ವ ಇದು, ನಾನು ಇವಳಿಗೆ ಈ ಥರ ಮೂಗು ಕಟ್ಕೊಂಡಿದೆ ಮೂಗು ಕಟ್ಕೊಂಡಿದೆ ನೆಗಡಿ ಶೀತ ಆಗಿದೆ, ಅವಾಗೆಲ್ಲ ನಾನು ಮುಂಚೆಲ್ಲ ವೀಡಿಯೋ ಮಾಡಿ ಹಾಕಿದ್ದೀನಿ ನೋಡಿ, ಕೆಂಡದಲ್ಲಿ ತಲೆ ಕಾಯಿಸೋದು ಹೇಗೆ, ಆ ತಲೆ ಕಾಯಿಸ್ಬೇಕಾದ್ರೆ ಕೆಂಡಕ್ಕೆ ಏನೇನು ಹಾಕಿ ನಾವು ಮಕ್ಕಳಿಗೆ ತಲೆ ಕಾಯಿಸ್ಬೇಕು, ಶೀತ ನೆಗಡಿ ಆದರೆ ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ವೀಡಿಯೋ ಮಾಡಿ ಹಾಕಿದ್ದೀನಿ, ನೀವು ಅದನ್ನು ಕೂಡ ನೋಡಬಹುದು. ಆ ವಿಡಿಯೋ ಲಿಂಕ್ ವಿಡಿಯೋ ಲಿಂಕ್ನ ಬೇಕಾದ್ರೆ ಇದರಲ್ಲಿ ಹಾಕ್ತೀನಿ, ನೀವು ಬೇಕಾದರೆ ನೋಡಿ ಆಯಿತಾ. ಮತ್ತು ಅದು ನಾನು ಹೀಗೆ ಹೇಳ್ತೀನಿ ಮಕ್ಕಳಿಗೆ, ಪುಟ್ಟ ಪುಟಾಣಿ ಮಕ್ಳುಗಳಿಗೆ ದೊಡ್ಡಪತ್ರೆ ಎಲೆ ಜೊತೆಗೆ ಮತ್ತು ತುಳಸಿ ಎಲೆ ಒಂದೆರಡು, ದೊಡ್ಡಪತ್ರೆ ಎಲೆ ಒಂದು ಎರಡು ಎಲೆ ತೊಗೊಂಡ್ರೆ ತುಳಸಿ ಎಲೆ ಒಂದು ಮೂರು ಎಲೆ, ಮತ್ತು ವೀಳ್ಯದೆಲೆ ವೀಳ್ಯದೆಲೆ ಇದಿಷ್ಟೂ ಸ್ವಲ್ಪ ಬಾಣಲಿಗೆ ಲೈಟಾಗಿ ಒಂಚೂರು ಎಲೆ ಕಲರ್ ಚೇಂಜ್ ಆಗುತ್ತೆ ನೋಡಿ, ನೀರು ಕಲರ್ ಥರ ಆಗುತ್ತೆ ಅಷ್ಟೇ. ತಕ್ಷಣಕ್ಕೆ ತಗೊಬಿಡ್ಬೇಕು ಬಿಸಿದು. ಅದನ್ನು ನಾವು ಚೆನ್ನಾಗಿರೋ ಕಾಟನ್ ಬಟ್ಟೆ, ಚೆನ್ನಾಗಿ ಒಗ್ದಿರೋದು ನೀಟಾಗಿರೋ ಕಾಟನ್ ಬಟ್ಟೆ ತೊಗೊಳ್ಳಿ. ಯಾಕೆಂದರೆ ಮಕ್ಕಳು ಕೊಡೋದು ಫ್ರೆಂಡ್ಸ್ ಇದು. ಅದನ್ನ ಕಾಟನ್ ಬಟ್ಟೆ, ಚೆನ್ನಾಗಿರೋ ಕಾಟನ್ ಬಟ್ಟೆಯಲ್ಲಿ ಆ ಎಲೆಗಳನ್ನ ಹಾಕಿ ಚೆನ್ನಾಗಿ ಸ್ವಲ್ಪ ಪ್ರೆಸ್ ಮಾಡಿ, ಚೆನ್ನಾಗಿ ಹಿಚ್ಕಿದ್ರೆ ಹಮ್ಕಿ ಹಮ್ಕಿ ಪ್ರೆಸ್ ಮಾಡಿದ್ರೆ ರಸ ಬರುತ್ತೆ. ವೀಳ್ಯದೆಲೆ ಮತ್ತು ತುಳಸಿ ಎಲೆ, ದೊಡ್ಡಪತ್ರೆ ಎಲೆಗಳನ್ನು ಸ್ವಲ್ಪ ಲೈಟಾಗಿ ನಾನು ಹೇಳಿದ್ನಲ್ಲ ಬಿಸಿ ಬೆಚ್ಚಗೆ ಮಾಡಿಕೊಂಡ್ರೆ ಸಾಕು, ಅದು ಕಲರ್ ಚೇಂಜ್ ಆಗುತ್ತಲ್ಲ, ಆ ರಸ ತಾನಾಗೆ ಹಿಂಡ್ಕೊಳ್ಳುತ್ತೆ. ಒಂದು ಒಂದು ಒಳ್ಳೆಯಷ್ಟು ಬರುತ್ತೆ ಫ್ರೆಂಡ್ಸ್. ಅದರಲ್ಲಿ ಎರಡೆರಡು ಎಲೆಯಲ್ಲಿ ಹಿಂಡ್ಕೊಂಡ್ರೆ ಒಂದು ಅರ್ಧ ಮುಕ್ಕಾಲು ಒಳ್ಳೆ ಒಂದು ಒಳ್ಳೆಯಷ್ಟಾದರೂ ಬಂದೇ ಬರುತ್ತೆ. ಇದಕ್ಕೆ ಒಂಚೂರು ಮೆಣಸು ಉಪ್ಪು ತೆಗೆದ್ಬಿಟ್ಟು ಅದನ್ನು ಅದರ ಜೊತೆ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ಮಿಕ್ಸ್ ಮಾಡಿಕೊಂಡು ಈ ಒಂದು ಒಂದು ಒಳ್ಳೆ ಆಗಿರುತ್ತೆ ನೋಡಿ, ಇದನ್ನು ಮಕ್ಕಳಿಗೆ ಬೆ ಖಾಲಿ ಹೊಟ್ಟೆಲೆ ಬೆಳಗ್ಗೆ ಬೆಳಗ್ಗೆನೇ ಹಾಕ್ಬಿಡಿ, ಉಯ್ದುಬಿಡಿ, ಒಳ್ಳೆ ತಗೋ ಒಳ್ಳೆಲಿ ಉಯ್ದುಬಿಡಿ. ಕಾ ಇದನ್ನು ತುಂಬ ಒಳ್ಳೆ ಪರಿಣಾಮ ಫ್ರೆಂಡ್ಸ್ ಇದು. ಇದನ್ನು ಇದನ್ನು ಮಾಡಿ ನೋಡಿ ನೀವು, ಎಷ್ಟು ನಿಮಗೆ ನಿಮಗೆ ಗೊತ್ತಾಗುತ್ತೆ ಮಗಳು ನಿಮ್ಮ ಮಕ್ಕಳು ಇಷ್ಟು ಬೇಗ ಕ್ಯೂರ್ ಆಗ್ಬಿಟ್ರಾ ಅಂತ ಅನಿಸುತ್ತೆ. ಇದು ತ ಜಾಸ್ತಿನೇ ಕಫ ಆಗ್ಬಿಟ್ಟಿದ್ರೆ ಸೊ ಒಂದು ಎರಡು ಮೂರು ಸಲ ಆದರೂ ಉಯ್ಲೇಬೇಕಾಗುತ್ತೆ ಈ ಔಷಧಿನ, ಮನೆ ಮದ್ದನ್ನು ಎರಡು ಮೂರು ಸಲ ಆದರೂ ಹಾಕಲೇಬೇಕು ನೀವು. ಒಂದು ಸಲಿಗಂತೂ ಕ್ಯೂರ್ ಆಗೋದಿಲ್ಲ. ಸ್ವಲ್ಪ ಕಡಿಮೆ ಇದ್ರಲ್ಲೇ ಇವಾಗ ಇವಾಗ ನೆಗಡಿ ಆಯಿತು, ಇವಾಗ ಸ್ವಲ್ಪ ಇವತ್ತು ನೆಗಡಿ ಆಗಿದೆ ಅಂತಂದವರು ಆ ಥರದವ್ರಿಗೆ ಒಂದೊಂದೇ ಸಲ ಸಾಕು. ಕಫ ಜಾಸ್ತಿ ಆಗ್ಬಿಟ್ಟಿದೆ, ನೆಗಡಿ ಮೂರ್ನಾಲ್ಕು ದಿನದಿಂದ ನೆಗಡಿ ಆಗ್ತಾನೆ ಇದೆ ಅಂದವ್ರಿಗೆ ಸ್ವಲ್ಪ ಬ್ಯಾಕ್ಟೀರಿಯಾಗಳು ಜಾಸ್ತಿನೇ ಇರ್ತಾವಲ್ವ, ಮ ಮೈಯಲ್ಲಿ ಸೇರ್ಕೊಂಡ್ಬಿಟ್ಟಿರ್ತವೆ, ಅದು ಕಡಿಮೆ ಆಗಬೇಕು ಅಂದರೆ ಬೇಕಾಗುತ್ತೆ ಒಂದು ಎರಡರಿಂದ ಮೂರು ಸಲಿನಾದರೂ ಈ ಔಷಧಿನ ಮಾಡಲೇಬೇಕು ನೀವು. ದಿನಕ್ಕೆ ಒಂದು ಸಲ ಮಾಡಿದ್ರೂ ಸಾಕು ಫ್ರೆಂಡ್ಸ್, ಇದನ್ನು ಒಂದಿನಕ್ಕೆ ಒಂದು ಸಲ ಮಾಡಿ ಸಾಕು. ಏಕೆಂದರೆ ಪುಟ್ಟ ಮಕ್ಳು ಅವರಲ್ವಾ, ತಡ್ಕೊಳ್ಳೋದಿಲ್ಲ. ಪುಟ್ಟ ಮಕ್ಳು ಅವರು ಇದನ್ನೆಲ್ಲ ತಡ್ಕೊಳ್ಳೋ ಶಕ್ತಿ ಇರೋದಿಲ್ಲ ಅವ್ರಿಗೆ. ಒಂದು ಸಲ ಮಾಡಿದ್ರೆ ಆರಾಮ ಅವ್ರಿಗೆ. ಮತ್ತು ಆರೋಗ್ಯಕ್ಕೆ ಎಷ್ಟು ಉಪಯುಕ್ತವಾದ ಮಾಹಿತಿ ಇದು ಗೊತ್ತಾ ಮಕ್ಕಳಿಗೆ. ಜ್ವರ ಬಂದರೂ ಅಷ್ಟೇ ಫ್ರೆಂಡ್ಸ್, ಇದು ಜ್ವರ ಬಂದರೂ ಅಷ್ಟೇ ಸ್ವಲ್ಪ ಬಿಸಿ ಮಾಡಿಬಿಟ್ಟು ನೆತ್ತಿ ಮೇಲೆ ಇಡಿ, ಅದು ಕಡಿಮೆ ಆಗುತ್ತೆ. ಮತ್ತು ಇನ್ನು ಕಫ ಇರೋರಿಗೆ, ಕೆಲವ್ರಿಗೆ ಹೊಟ್ಟೆಗೆ ಹಾಕಿರ್ತೀರ, ಬೆಳಗ್ಗೆ ಬೆಳಗ್ಗೆನೇ ಹಾಕಿರ್ತೀರ, ಇನ್ನೂ ಕಡಿಮೆ ಆಗಿರಲ್ಲ. ಈ ಸಂಜೆ ಟೈಮಲ್ಲೆಲ್ಲ ಏನು ಮಾಡ್ತೀರಿ ಅಂದರೆ ಎಲೆ ತೊಗೊಳ್ಳಿ, ದೊಡ್ಡಪತ್ರೆ ಎಲೆಗಳನ್ನ ಒಂದು ಎರಡು ಮೂರು ಎಲೆಗಳನ್ನ ತೊಗೊಳ್ಳಿ. ಮತ್ತು ಕೊಬ್ಬರಿ ಎಣ್ಣೆ ಇರುತ್ತಲ್ವ, ಕೊಬ್ಬರಿ ಎಣ್ಣೆಗೆ ಒಂಚೂರು ಕರ್ಪೂರ, ಒಂಚೂರು ಒಂದು ಒಂದೇ ಒಂದು ಒಂದು ಚಿಟಿಕೆಯಷ್ಟು, ಒಂದು ಚಿಟಿಕೆಗಿಂತ ಒಂಚೂರು ಇನ್ನೂ ಕಡಿಮೆನೇ ಕರ್ಪೂರ, ಲವಂಗ ಎರಡು ಹಾಕಿ ಕೊಬ್ಬರಿ ಎಣ್ಣೆಲಿ ಒಂಚೂರು ಬೆಚ್ಚಗೆ ಮಾಡಿಬಿಟ್ಟು ಈ ಎಲೆನ ಅದ್ದಿ ಸವರ್ಕೊಂಡು ಎದೆ ಭಾಗದಲ್ಲಿ ಮತ್ತು ಹಿಂದೆ ಬೆನ್ನು ಹಿಂದೆ ಇದನ್ನು ಇಡೋದ್ರ ಇಡ್ತಾ ಬಂದ್ರಿಂದ ಸ್ವಲ್ಪ ಕಫ ಗಟ್ಟಿಯಾಗಿರುತ್ತೆ ನೋಡಿ, ಕಫ ಅದು ಕರಗುತ್ತೆ. ಕಫ ಕಫ ಕರಗಿ ಅದು ಮೋಷನ್ ಮೂಲಕ ಬರುತ್ತೆ. ಇದು ಕಫ ಕಡಿಮೆ ಆಗುತ್ತೆ ನಿಮಗೆ. ಆ ಗೊರ್ಗೊರ ಅನ್ನೋದು ಉಸಿರಾಟ ಸಮಸ್ಯೆ ಆಗಿರುತ್ತಲ್ಲ ಮಕ್ಕಳಿಗೆ, ಇದು ಕಡಿಮೆ ಆಗುತ್ತೆ. ಇದು ಇದನ್ನು ಹಚ್ತಾ ಬನ್ನಿ. ಈ ರಾತ್ರಿ ಟೈಮಲ್ಲಿ ಇದನ್ನು ಹಚ್ಚಿ, ಬೆಳಿಗ್ಗೆ ನೀವು ಇದನ್ನು ಹಾಕಿರ್ತೀರಲ್ವ, ಆಗ ಅದಾದಮೇಲೆ ರಾತ್ರಿ ಟೈಮಲ್ಲಿ ಇದನ್ನು ಹಚ್ಚಿ, ತುಂಬ ಒಳ್ಳೆ ಪರಿಣಾಮ ಇದು, ಒಳ್ಳೆ ಮನೆ ಮದ್ದು ಇದು ಫ್ರೆಂಡ್ಸ್. ಇದನ್ನು ಮಾಡಿ ಮಕ್ಳಿಗೆ ಮಾತ್ರ ಮಿಸ್ ಮಾಡಲೇಬೇಡಿ. ನಾನು ಹೇಳ್ತಾ ಇರೋದು ನಿಜ ಫ್ರೆಂಡ್, ಮಾಡಿ ಇದನ್ನು. ಮತ್ತು ಇದರಿಂದ ಇನ್ನೊಂದು ಏನಂತ ಉಪಯೋಗ ಅಂತ ಅಂದರೆ ಸ್ಕಿನ್ ಚರ್ಮ ರೋಗಕ್ಕೂ ಕೂಡ ಉತ್ತಮ ಔಷಧಿ ಇದು. ಈ ದೊಡ್ಡ ಪತ್ರೆ ಎಲೆ ಅಷ್ಟಿಷ್ಟಲ್ಲ ಇದರ ಉಪಯೋಗ ಫ್ರೆಂಡ್ಸ್, ಇದು ಮಾತ್ರ ಉತ್ತಮ ಉಪಯೋಗ ಇದರಲ್ಲಿ. ಇದು ಚೇಳು ಕಚ್ಬಿಟ್ಟಿರತ್ತೆ ನೋಡಿ, ಚೇಳು ಕಚ್ಬಿಟ್ಟಿರತ್ತೆ. ಈ ಕೀಟಗಳೇನಾದರೂ ಇದ್ದರೆ ಹೊರಗಡೆ ಹೊಲಗಳ ಹತ್ರ ಎಲ್ಲ ಕೆಲಸ ಮಾಡೋರಿಗೆ, ಇಲ್ಲ ಮನೆಗಳ ಹತ್ರನೇ, ಇವಾಗೆಲ್ಲ ಈ ಡಿಸೆಂಬರ್ ಹೇಳಿದ್ನಲ್ಲ ಚಳಿಗಾಲ ಈ ಸೀಸನಲ್ಲೆಲ್ಲ ಹುಳಗಳು ಜಾಸ್ತಿ ಬರುತ್ತೆ. ಆ ಥರ ಕೀಟಗಳೇನಾದರೂ ಕಚ್ಬಿಟ್ಟಿದ್ರೆ ಆ ಜಾಗಕ್ಕೆ ಈ ದೊಡ್ಡ ಪತ್ರೆ ಎಲೆ ತೊಗೊಂಡು ಸ್ವಲ್ಪ ಉಜ್ಜಿ, ಅದೇ ಸ್ವಲ್ಪ ಸ್ಕ್ರಬ್ ಮಾಡಿ ಆ ಜಾಗಕ್ಕೆ ಉರಿ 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 ಆಗ್ತಾ ಇರುತ್ತೆ ಚರ್ಮ ನೋಡಿ, ಆವಾಗ ಈ ಉರಿ ಕಡಿಮೆ ಆಗುತ್ತೆ. ಮತ್ತು ಈ ಕಂಬಳಿ ಹುಳ ಸೋಕ್ಬಿಟ್ರೆ ನೋಡಿದ್ರೆ ಆ ಬೊಬ್ಬೆಗಳು ಗಂಧೆಗಳು ಎದ್ಬಿಟ್ಟಿರುತ್ತೆ, ಆ ಗಂಧೆಗಳೆಲ್ಲ ಕಡಿಮೆ ಆಗುತ್ತೆ ಫ್ರೆಂಡ್ಸ್ ಇದರಲ್ಲಿ. ಅದನ್ನು ಮಾಡಿ ಆಯಿತಾ ಸ್ಕಿನ್ಗೆ ಇದು. ಮತ್ತು ಇದನ್ನು ಸ್ಕಿನ್ಗೆ ಈಗ ಸ್ಕಿನ್ ಕಲೆಗಳು ಉಳ್ಕೊಂಬಿಟ್ಟಿರುತ್ತೆ ಫೇಸ್ಗಳಲ್ಲಿ, ಒಂಥ ಒಂದು ಮಚ್ಚ ಮಚ್ಚೆ ಥರ ಆಗಿರುತ್ತೆ. ಅಂಥವ್ರು ಈ ಗುಳ್ಳೆಗಳೆಲ್ಲ ಇರ್ ಗುಳ್ಳೆಗಳೆಲ್ಲ ಆಗಿ ಕಳೆಗಳೆಲ್ಲ ಆಗ್ಬಿಟ್ಟು ಉಳ್ಕೊಂಡಿರುತ್ತಲ್ಲ, ಅಂಥವ್ರು ಏನು ಮಾಡಬೇಕು ಅಂದರೆ ಈ ದೊಡ್ಡ ಪತ್ರೆ ಸೊಪ್ಪನ್ನ ಹರೀರಿ, ಸ್ವಲ್ಪ ಒಂಚೂರು ಅರ್ಶಿನ ಹಾಕೊಂಡು ಹರಿದ್ಬಿಟ್ಟು ಸ್ವಲ್ಪ ಒಂಚೂರು ಫೇಸ್ಗೆ ಹಂಗೆ ಸ್ಕ್ರಬ್ ಮಾಡಿ ಒಂದು ಒಂದು ಎರಡರಿಂದ ಮೂರು ನಿಮಿಷ ಬಿಟ್ಟು ಮುಖ ತೊಳೀರಿ. ಇದನ್ನು ಡೈಲಿ ಮಾಡಿ ಫ್ರೆಂಡ್ಸ್. ಇದನ್ನು ಒಂದು ವೀಕ್ ಆದರೂ ಮಾಡಲೇಬೇಕು ನೀವು. ಇದು ಪರಿಣಾಮ ನಿಮಗೆ ಸಿಗಬೇಕು ಅಂದರೆ ಒಂದು ವೀಕ್ ಆದರೂ ಖಂಡಿತವಾಗ್ಲೂ ಮಾಡಲೇಬೇಕು ಇದನ್ನು ನೀವು. ಆವಾಗಲೇ ನಿಮಗೆ ಇದರ ಪರಿಣಾಮ ನಿಮಗೆ ಗೊತ್ತಾಗೋದು. ಇದು ಔಷಧಿ ರೂಪದಲ್ಲೂ ಆಯಿತು, ಆರೋಗ್ಯ ಬಳಕೆಗೂ ಆಯಿತು, ಆಹಾರಕ್ಕೂ ಕೂಡ ಆಯಿತು. ಈ ದೊಡ್ಡ ಪತ್ರೆ ಬಳಕೆ ಮಾತ್ರ ಅಷ್ಟಿಷ್ಟಲ್ಲ ಫ್ರೆಂಡ್ಸ್, ಇದರಿಂದ ಹತ್ತು ಹಲವಾರು ಉಪಯೋಗಗಳು ಕೂಡ ಇದೆ. ದಯವಿಟ್ಟು ನೀವು ಮಾಡಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ. ಮತ್ತು ಈ ಇದರ ವಿಚಾರಗಳನ್ನ ಎಲ್ಲರೂ ತಿಳ್ಕೊಬೇಕು, ಎಲ್ಲರೂ ತಿಳ್ಕೊಳ್ಳಿ ಅಂತ ಹೇಳ್ತಾ ಈ ಮಾಹಿತಿನ ಎಲ್ರಿಗೂ ಶೇರ್ ಮಾಡಿ ನೀವು ಅಂತ ಕೇಳ್ಕೊತೀನಿ. ಮತ್ತು ಇನ್ನೊಂದಷ್ಟು ಮಾಹಿತಿಗಳನ್ನ ಇದ್ರ ಬಗ್ಗೆ ಹೇಳ್ತೀನಿ. ನೀವು ಚಾನಲ್ನ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಮಾಡ್ಕೊಳ್ಳಿ. Thank you so much. ಮತ್ತು ನಾನು ನಿಮಗೆ ಮತ್ತೊಂದು ಸಸ್ಯದ ಬಗ್ಗೆ ಮಾಹಿತಿ ತೊಗೊಂಡು ಅಥವಾ ಬೇರೆ ಇನ್ನೊಂದು ವಿಚಾರದ ಬಗ್ಗೆ ನಿಮಗೆ ಮಾಹಿತಿ ತೊಗೊಂಡು ಬರ್ತೀನಿ. ಅಲ್ಲಿವರೆಗೂ thank you so much. ನಮ್ಮ ವಿಡಿಯೋ ನೋಡ್ತಾ ಇರಿ, ಪ್ರೋತ್ಸಾಹ ನೀಡ್ತಾ ಇರಿ. Thank you so much.